ಯಾ ಹಂಗೆ ಹಂಗೆ ಆಫ್ಟರ್ ಸನ್ಸೆಟ್ ಬಿಫೋರ್ ಸನ್ಸೆಟ್ ಅಂತಲ್ಲ,
ಅಲ್ಲ, ಅದು ಆ ಥರದ್ದೇನೋ
ಇಲ್ಲ, ಅದು ಮೊದಲೇ ಥೆಫ್ಟ್ ಥೆಫ್ಟ್ನೂ ಆಗಿಲ್ಲ.
ಚೇಂಜ್ ಮಾಡಿದ್ರು.
ಥೆಫ್ಟ್ ಮೊದಲೇ ಕಿತ್ತದು. Before sunset after sunset punishment ಜಾಸ್ತಿ ಇತ್ತು.
ಹೌದು.
H P T H P T by day and H P T by night.
ಹಾಂ, H B T ಹಾಂ H B Night ಇತ್ತು. ಅದನ್ನು ತೆಗೆದು ಬಿಟ್ರಿ. ಈಗ ತೆಗೆದು ಏನು ಮಾಡ್ರು, ಕಳ್ತನ ಅಂದ್ರೆ ಕಳ್ತನಪ್ಪ.
ಹೌದು.
ಮೊದಲೇ ಹಗಲ್ ಕ ಹಗಲ್ ಕಳ್ತನ ಮಾಡಿದ್ರೆ ಪನಿಷ್ಮೆಂಟ್ ಕಡಿಮೆ ಇತ್ತು, ರಾತ್ರಿ ಕಳ್ತನ ಮಾಡಿದ್ರೆ ಜಾಸ್ತಿ ಇತ್ತು. ಇಲ್ಲ, ಯಾಕಂದ್ರೆ ಆಗಿನ ಬ್ರಿಟಿಷರ ಕಾಲದಾಗಿಂದು ಆಗಿನ ಪದ್ಧತಿ ಹೆಂಗಿತ್ತು ಅಂದ್ರೆ ಜನಸಂಖ್ಯೆ ಕಡಿಮೆ ಇತ್ತು, ಆಮೇಲೆ ಪೊಲೀಸರ ಸಂಖ್ಯೆ ಕಡಿಮೆ ಇತ್ತು, ಆಮೇಲೆ ರಾತ್ರಿ ಹೊತ್ತಿನ ಕಳ್ತನ ನೀವು ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಇತ್ತು. ಸೊ ಆವಾಗ ಜಾಸ್ತಿ ಪನಿಷ್ಮೆಂಟ್ ಇಟ್ಟರೆ ರಾತ್ರಿ ಕಳ್ತನ ಆಗೋದು ಕಡಿಮೆ ಆಗ್ತವೆ ಅನ್ನೋ ಕಾರಣಕ್ಕೆಲ್ಲ ಮಾಡಿದ್ದಿತ್ತು. ಈಗ ಹಂಗಿಲ್ಲ, ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಬೆಳಕಿರುತ್ತೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಜನ ಇರುತ್ತೆ. ಸೊ ಅಂತ ಆದ್ರೆ ಒಂದು ಪ ಇದು ಮಾಡಿದ್ರೆ ಸ್ನ್ಯಾಚಿಂಗ್ ಡೆಫಿನೇಷನ್ ಕೊಟ್ರಿ. ಈಗ ಮೊದಲಿಗೆ ಸ್ನ್ಯಾಚಿಂಗ್ ಡೆಫಿನೇಷನ್ ಇರಲಿಲ್ಲ. ಸೊ ಸ್ನ್ಯಾಚಿಂಗ್ ಡೆಫಿನೇಷನ್ ಕೊಟ್ಟು what is called snatching ಅಂದ್ರೆ ಮೊದಲೇ ಕೆಲವೊಂದು ಸಲ ನಮಗೆ ರಾಬ್ರಿ ಅಂತ ಕರಿತಿದ್ವಿ, ಕೆಲವೊಂದು ಸಲ ಕಳ್ತನ ಅಂತ ಕರಿತಿದ್ವಿ. ಈಗ ಏನು ಮಾಡ್ಬಿಟ್ರು, ಸ್ನ್ಯಾಚಿಂಗ್ is theft ಅಂದ್ಬಿಟ್ರು ಈಗ ಅವರು. So snatching is theft by using so criminal force ಎಲ್ಲ ಬಂತು. ಭಾಳ ಇಂಪಾರ್ಟೆಂಟ್ ಏನಂದ್ರೆ ಆರ್ಗನೈಸ್ಡ್ ಕ್ರೈಮ್ ಮತ್ತು ಪೆಟಿ ಆರ್ಗನೈಸ್ಡ್ ಕ್ರೈಮ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಈಗ ಯಾರಾದರೂ ಗ್ಯಾಂಬ್ಲಿಂಗ್ ಆಡಿದ್ರಪ್ಪ ಅಂದ್ರೆ ಅಥವಾ ಬ್ಲ್ಯಾಕ್ ಬ್ಲ್ಯಾಕ್ ಮೇಲ್ ಬ್ಲ್ಯಾಕ್ ಟಿಕೆಟ್ಸ್ಗಳನ್ನು ಮಾಡಿದ್ರಪ್ಪ ಅಂದ್ರೆ it they can be booked under section hundred twelve of the B N S directly. ಒಂದು ಅಫೆನ್ಸ್ ಮಾಡ್ರೆ ಸಾಕು, ಮತ್ತೇನು ಬೇಡ. ಪೆಟಿ ಆರ್ಗನೈಸ್ಡ್ ಕ್ರೈಮ್ ಒಳಗಡೆ ಹತ್ತು ಹತ್ತು ವರ್ಷ ತನಕ ಜೈಲು. ಆರ್ಗನೈಸ್ಡ್ ಕ್ರೈಮ್ ಕೆ ಕೋಕಾ ಏನಿತ್ತಲ್ಲ, ಕರ್ನಾಟಕ ಆರ್ಗನೈಸ್ ಆರ್ಗನೈಸ್ಡ್ ಕ್ರೈಮ್ ಇತ್ತು, ಅದನ್ನ ಹಂಡ್ರೆಡ್ ಲೆವೆನ್ ತಂದಿಟ್ಟು ಅದಕ್ಕೂ ಕೋರ್ಟಿನ ಪರ್ಮಿಷನ್ ಬೇಕಾಗಿಲ್ಲ. ಅದೇನು ಮೊದಲೇ ನಮಗೆ ಇಲ್ಲಿ ಕೆ ಕೋಕಾ ಒಳಗಡೆ ನಾವು ಇನ್ವೋಕ್ ಮಾಡಬೇಕಾದ್ರೆ we need to take permission of the A D G ಅವ್ರಿಗೆ D I G level officers ಮೊದಲೇ ಪರ್ಮಿಷನ್ ತೊಗೊಂಡು ಇನ್ವೋಕ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿತ್ತು. ಈಗ ಹಂಗಿಲ್ಲ, ಡೈರೆಕ್ಟ್ಲಿ ಹಂಡ್ರೆಡ್ ಟ್ವೆಲ್ ಒಳಗಡೆ ಮಾಡ್ಕೋಬಹುದು, ಕಂಟಿನ್ಯೂಡ್ ಅಫೆನ್ಸು ಸ್ವಲ್ಪ ಕೆಲವೊಂದು ತೋರಿಸ್ಕೊಂಡು. ಬಟ್ ಟೆರರಿಸ್ಟ್ ಆಕ್ಟ್ ಡೆಫಿನೇಷನ್ ಇತ್ತಲ್ಲ, ಯು ಎ ಪಿ ಇದ್ದಿತ್ತಲ್ಲ, ಅದಕ್ಕೆ ಮಾತ್ರ ಡಿ ಎಸ್ ಪಿ ಪರ್ಮಿಷನ್ ತೊಗೊಂಡು then raise ಮಾಡಬೇಕು. So U A P A ಅಫೆನ್ಸ್ಗಳನ್ನು B N S S ಸೇರಿಸಿದ್ರು, ಕೆ ಕೋಕಾ ಅಫೆನ್ಸ್ಗಳನ್ನು ಕೂಡ ಬಿ ಎನ್ ಎಸ್ ಎಸ್ ಸೇರಿಸಿದ್ರು. ಮತ್ತು ಯಾವ್ಯಾವ ವಿಚಾರ ಸೊ ಸಮಾಜದ ಪಿಡುಗುಗಳನ್ನು ಕರಿತೀವಿ, ಉದಾಹರಣೆ ಗ್ಯಾಂಬ್ಲಿಂಗ್ ಆಗಲಿ, ಆಮೇಲೆ ಈ ಮಟಕಾ ಕೇಸುಗಳು ನಡೆಸ್ತಂಥವ್ರಾಗಲಿ, ಅಥವಾ ಬ್ಲ್ಯಾಕ್ ಮಾರ್ಕೆಟಿಂಗ್ ಮಾಡೋದಾಗಲಿ, ಇವೆಲ್ಲವೂ ಕೂಡ ಪೆಟಿ ಆರ್ಗನೈಸ್ಡ್ ಕ್ರೈಮ್ ತಂದಿರ್ಸಿದ್ರು. ಸೊ ಅವು ಭಾಳ ಇಂಪಾರ್ಟೆಂಟ್. ಅವೆಲ್ಲ ಮೊದಲೇ ಇರಲಿಲ್ಲ ನಮ್ಗೆ. ಆಮೇಲೆ ದರೋಡೆ ಅವಾಗ ಏನು ಮಾಡ್ತೀವಿ ನಾವು, ರಾಬ್ರಿ ಕೇಸ ತಗೋತಿದ್ವಿ, ಇಲ್ಲಾಂದ್ರೆ ಭಾಳಷ್ಟು ಕಷ್ಟ ಆಗ್ತಿತ್ತು ಯಾರಿಗೆ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ. ಸೊ ಡೆಫಿನೇಷನ್ಸ್ಗಳನ್ನು ಸ್ವಲ್ಪವನ್ನ ಮಾರ್ಪಾಡು ಮಾಡಿದರು. ನಾನು ಕಂಡುಕೊಂಡೆ ಆ್ಯಸ್ ಎ ಪ್ರಾಸಿಕ್ಯೂಟರ್, ನಾನು ಕಂಡುಕೊಂಡಿದ್ದು ಭಾಳ ಇಂಪಾರ್ಟೆಂಟ್ ಅಮೆಂಡ್ಮೆಂಟ್ ಅಂದರೆ abetment being in outside outside the country. ಯಾವುದೇ ವ್ಯಕ್ತಿ ದೇಶದ ಹೊರಗಿದ್ದುಕೊಂಡು ಇಲ್ಲಿ ಒಂದು ಅಪರಾಧ ಮಾಡಲಿಕ್ಕೆ ಪ್ರಚೋದನೆ ನೀಡಿದಪ್ಪ ಅಂದರೆ ಅವನನ್ನು ಇಲ್ಲೇ ನಿಂತುಕೊಂಡು ಅಫೆನ್ಸ್ ಮಾಡಿದ ಅನ್ನೋ ಲೆಕ್ಕದೊಳಗಡೆ ಅದನ್ನು ಟ್ರೀಟ್ ಮಾಡಬೇಕು ಅಂತ ಒಂದು. ಹೊಸದೇನು ಇಂಟ್ರೊಡ್ಯೂಸ್ ಮಾಡಿದ್ರು ಅಂದ್ರೆ trial in absentia of accused ಮಾಡಿದ್ರು. ಅದು ಭಾಳ important. Section three fifty six of the B N S S. ಹತ್ತು ವರ್ಷ ಮೇಲ್ಪಟ್ಟು ಯಾವುದೇ ಅಪರಾಧ ಎಸಗಿದ್ರೆ ಆ ವ್ಯಕ್ತಿ ಪ್ರೊಕ್ಲೇಮ್ಡ್ ಅಫೆಂಡರ್ ಅಂತ ಡಿಕ್ಲೇರ್ ಮಾಡಿದ್ರು, ಕೋರ್ಟ್ನಿಂದ ಡಿಕ್ಲೇರ್ ಮಾಡಿದ್ರಪ್ಪ ಅಂದ್ರೆ ಆತನ ಅಬ್ಸೆನ್ಸ್ನೊಳಗಡೆ ಟ್ರಯಲ್ ನಡೆದು ಕನ್ವಿಕ್ಷನ್ ಕೊಡ್ತಾರೆ ಅಥವಾ ಅಕ್ವಿಟಲ್ ಮಾಡ್ತಾರೆ. ಮೊದಲೇ ಅದಿರಲಿಲ್ಲ. ಏನಿತ್ತು ಕಾರಣ ಅಂದ್ರೆ trial must be conducted in the presence of the accused ಅಂತ ಇತ್ತು. ಹತ್ತು ವರ್ಷಕ್ಕಿಂತ ಒಳಗಿದ್ದವ್ರಿಗೆ ಮಾತ್ರ ಅದನ್ನ ಕನ್ಸಿಡರ್ ಮಾಡಿದ್ರು. ಈಗ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟಿತ್ತಪ್ಪ ಅಂದ್ರೆ ಅದು ವ್ಯಕ್ತಿ ಇರಲಿ ಇಲ್ಲದೆ ಇರಲಿ, ಆತನ ವಿರುದ್ಧ ಚಾರ್ಜ್ ಫ್ರೇಮ್ ಮಾಡಿ ಆತನ ಪರವಾಗಿ ಒಬ್ಬ ಸರ್ಕಾರಿ ವಕೀಲರ ನೇಮಕ ಮಾಡ್ತದೆ. ಅವ ಅವ್ರ ಪರವಾಗಿ ಅಲ್ಲಿ ಕೇಸ್ ವಾದ ಮಾಡ್ತಾನೆ, ಕೇಸ್ ನಡೆಸ್ತಾನೆ, ಅಥವಾ ಅವ್ರ ಪರವಾಗಿ ಆತನ ಸಾ ಉತ್ತರ ಕೊಡ್ತಾನೆ. ಕೊಟ್ಟ ನಂತರ ಕೋರ್ಟ್ನೊಳಗಡೆ ಆ ಬಂದಂತಹ ವಿಚಾರಣೆ ಒಳಗಡೆ ಕಂಡಂಥ ಸಾಕ್ಷಿಗಳ ಆಧಾರದ ಮೇಲೆ ಅದನ್ನ ಶಿಕ್ಷೆ ಮಾಡೋದು ಅಥವಾ ಬಿಡುಗಡೆ ಮಾಡೋದಂತ ಆಗ್ತದೆ. ಈ ರೀತಿಯಾಗಿ ಟ್ರಯಲ್ ಇನ್ ಅಬ್ಸೆನ್ಸಿ ಒಳಗಡೆ ಶಿಕ್ಷೆ ಆತಪ್ಪ ಅಂದ್ರೆ ಆತನಿಗೆ ಮೂರು ವರ್ಷ ಟೈಮ್ ಕೊಡ್ತಾರೆ ಅಪೀಲ್ ಮಾಡ್ಲಿಕ್ಕೆ. ಖುದ್ದಾಗಿ ಬಂದು ಅಪೀಲ್ ಕೋರ್ಟ್ ಮುಂದ್ಗಡೆ ತಾನಾಗಿ ಹಾಜರಾಗಿ ಅಪೀಲನ್ನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟರು. ಒಂದು ವೇಳೆ ಬರದೇ ಹೋದ್ರೆ ಅದು ಫೈನಲ್. ಅದು ಇದು ನಮ್ಗೆ ಹೆಂಗೆ ಲಾಗು ಆಗ್ತದೆ ಅಂದ್ರೆ, ಉದಾಹರಣೆಗೆ ಈಗ ಸಣ್ಣ ಒಂದು ಬಾಂಬ್ ಬ್ಲಾಸ್ಟ್ ಕೇಸ್ ನಾನು ಅನ್ಕೋಣ, ಬೆಂಗಳೂರು ಕೂಡ ಒಂದು ಬಾಂಬ್ ಬ್ಲಾಸ್ಟ್ ಆಯ್ತು, ಅದೆಲ್ಲ ಕಾನ್ಸ್ಪಿರಸಿ ಆಗಿದ್ದು ಯಾವುದೋ ಒಂದು ಹೊರದೇಶನವ್ರು ಅನ್ಕೋಣ. ಇವು ಬಾಂಬ್ ಬ್ಲಾಸ್ಟ್ ಮಾಡಿದ ವ್ಯಕ್ತಿಗಳು ಇಷ್ಟೇ ಸಿಗ್ತಾರೆ ನಮಗಿಲ್ಲಿ. ಕಾನ್ಸ್ಪಿರಸಿ ಮಾಡಿದವ್ರು ನಮಗೆ ಭಾಳ ಡಿಫಿಕಲ್ಟ್ ಆಗ್ತಿತ್ತು. ಅವಾಗ ಅವ್ರ ಮೇಲೆ charcheshit ಹಾಕಿ charcheshit ಸ್ಪ್ಲಿಟ್ ಆಗ್ತಿತ್ತು. ಅವಾಗ ಆಮೇಲೆ ಟ್ರಯಲ್ ನಡೀತಿರ್ಲಿಲ್ಲ. ಯಾರ ಮೇಲೆ ಸಿಕ್ತಿದ್ರು ಆ ಟ್ರೈ ಅವ್ರ ಮೇಲೆ ಅಷ್ಟು ಟ್ರಯಲ್ ನಡೆದು ಅವ್ರ ಮೇಲೆ ಶಿಕ್ಷೆ ಆಗೋದು ಆಗ್ತಿತ್ತು. ಬಟ್ ಕೇಸ್ ಪೂರ್ತಿಯಾಗಿ ಮುಗಿತಿರ್ಲಿಲ್ಲ ನಮಗೆ. ಅದು ಅವ್ರಿಗೆ ಕರ್ಕೊಂಬರೋದು, ಎಕ್ಸ್ಟ್ರಾಡಿಷನ್ ಮಾಡ್ಕೊಂಬರೋದು ಎಲ್ಲಾನು ದೊಡ್ಡ ತೊಂದರೆ ಆಗ್ತಿತ್ತು. ಈಗ ಅದರಿಂದ ನಮ್ಗೇನು ನಿವಾರಣೆ ಆತಪ್ಪ ಅಂದ್ರೆ, ಅವ್ರ ಮೇಲೆ charcheshit ಹಾಕ್ತೀವಿ, ಅದು ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟು ಅಂತೇಳಿ ಗ ಕೋರ್ಟ್ ಗಮನಕ್ಕೆ ಬಂತು ಅಂದ್ರೆ ಅವ್ರು ಏಯ್ಟಿ ಫೋರ್ ಬಿ ಎನ್ ಎಸ್ ಕೆಳಗಡೆ ಏನು ಮಾಡ್ತೀವಿ, ಪ್ರೊಕ್ಲೇಮ್ಡ್ ಅಫೆಂಡರ್ ಅಂತ ಡಿಕ್ಲೇರ್ ಮಾಡಿಸ್ಬಿಡ್ತೀವಿ. ಮಾಡಿದ ನಂತರ ಕೋರ್ಟ್ನವರು ಅವನ ಪರವಾಗಿ ಒಬ್ಬ ವಕೀಲರನ್ನ, ಸರ್ಕಾರಿ ವಕೀಲರನ್ನ ನೇಮಕ ಮಾಡ್ತಾರೆ. ಅಂದ್ರೆ ಈಗ ಲೀಗಲ್ ಏಡ್ ಒಳಗಡೆ ಡಿಫೆನ್ಸ್ ಕೌನ್ಸಿಲ್ ಅಂತ ಇದ್ದಾರೆ. ಈಗ ಅವರಿಗೆ ಒಬ್ಬ ಅಡ್ವೊಕೇಟ್ ಪರ್ಮನೆಂಟ್ ಡಿಫೆನ್ಸ್ ಕೌನ್ಸಿಲ್ ಅವರು ಯಾರ್ಯಾರಿಗೆ ಡಿಫೆನ್ಸ್ ಕೌನ್ಸಿಲ್ ನೇಮಕ ಮಾಡ್ಲಿಕ್ಕೆ ಆಗಂಗಿಲ್ಲ, ಸರ್ಕಾರದವ್ರು ನೇಮಕ ಮಾಡ್ಬಿಡ್ತಾರೆ. So he will appear on behalf of the absentee ಯಾರು accused, he will conduct the case on his behalf and court will convict him. ಅಂದ್ರೆ ಮೂರು ವರ್ಷದೊಳಗಡೆ ಬರಲಿಲ್ಲ ಅಂದ್ರೆ it's made absolute final, he cannot file any appeal or any S L before the Supreme Court. ಅವನನ್ನು ಕನ್ವಿಕ್ಟ್ ಆಗ್ಯಾನ ಅಂತೇಳಿ ಡಿಕ್ಲೇರ್ ಮಾಡಿ ಅಲ್ಲಿ ಸಂಬಂಧಪಟ್ಟಂಗೆ ನಾವು ಫಾರ್ಮಲ್ ಇದು ಮಾಡ್ಕೊತ ಹೋಗ್ತೀವಿ. ಏನು ಡಿಪ್ಲೊಮೆಟಿಕ್ ಅಫೇರ್ಸ್ ಅಂತ ಇರ್ತಾವೆ. ಮೊದಲಿಗೆ ಅವ್ನು ಕರ್ಕೊಂಬಂದು ಇಲ್ಲಿ ಶಿಕ್ಷೆ ನಾವೇ ಬನ್ನಂಜೆ ರಾಜ ಕೇಸ್ ಒಳಗಡೆ ನೋಡ್ತೀವಲ್ಲ, ಈಗ ಹಂಗೆ ಮಾಡೋ ಅವಶ್ಯಕತೆ ಬೀಳಂಗಿಲ್ಲ, ಹಂಗೆ ಮಾಡೋ ಅವಶ್ಯಕತೆ ಬೀಳಂಗಿಲ್ಲ, ಹಾ ಹಂಗೆ ಮಾಡೋ ಅವಶ್ಯಕತೆ ಇಲ್ಲ ಈಗ. ಹಾ ಎಸ್. ಸೊ ಇದು ಒಂದು. ಇನ್ನೊಂದು ಬಿ ಎನ್ ಎಸ್ ಒಳಗಡೆ ಇರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಅಮೆಂಡ್ಮೆಂಟ್ ಅಂದ್ರೆ, ಮೊದಲೇಕ ಸರ್ಕಾರಿ ನೌಕರರಿಗೆ ಸ್ಯಾಂಕ್ಷನ್ ಕೊಡ್ಬೇಕಾದ್ರೆ there was no time limit. Saksham ಪ್ರಾಧಿಕಾರದ ಕಾಂಪಿಟೆಂಟ್ ಅಥಾರಿಟಿ ಏನು ಮಾಡ್ಬೋದಾಗಿತ್ತು ಅದನ್ನ ಇಷ್ಟ ಅವ್ರಿಗೆ ಇಷ್ಟ ದಿನ ಅಂತ ಇರಲಿಲ್ಲ. ಈಗ ಅದು ಟೂ ಹಂಡ್ರೆಡ್ ಏಯ್ಟೀನ್ ಸೆಕ್ಷನ್ ಕೆಳಗಡೆ ಕೋರಿಕೆ ಸಲ್ಲಿಸಿದ ಒಂದೂರ ಇಪ್ಪತ್ತು ದಿನದೊಳಗಡೆ ಅದ್ರ ಬಗ್ಗೆ ಏನಾದರೂ ನಿರ್ಧಾರ ತೆಗೆದುಕೊಳ್ಳದೆ ಹೋದ್ರೆ ಅದನ್ನ ಮಂಜೂರಾತಿ ನೀಡಲಾಗಿದೆ ಅಂತ ಹೇಳಿ ಪರಿಗಣಿಸಬೇಕು ಅಂದ್ರೆ ಅದನ್ನು ಡೀಮ್ಡ್ ಪ್ರಾವಿಷನ್ ಇಟ್ಟರು ನಮಗೆ. That is the most important thing.
So sanction shall be either accorded or rejected within one twenty days. If the no such order is passed by the government authority, it is deemed that sanction has been given. ಇದೊಂದು ಇಂಪಾರ್ಟೆಂಟ್ ಇದು ಚೇಂಜ್ ಆದ್ರೆ, ಬಿ ಎನ್ ಎಸ್ ನೊಳಗಡೆ ಸಿ ಆರ್ ಪಿ ಸಿ ಹೋಲಿಕೆ ಮಾಡಿದಾಗ ಆಸ್ ಎ ಲಾಯರ್ ನಾನು ಕನ್ಸಿಡರ್ ಆಗೋದು, ಮೊದಲೇಕ ಪ್ರೈವೇಟ್ ಕಂಪ್ಲೇಂಟ್ ಫೈಲ್ ಮಾಡಿದ್ರೆ ಅಕ್ಯೂಸ್ಡ್ಗೆ ಪಾರ್ಟಿಸಿಪೇಷನ್ ಇರಲಿಲ್ಲ, ಅಂದ್ರೆ ಬಿಫೋರ್ ಟೇಕಿಂಗ್ ಕಾಗ್ನಿಸೆನ್ಸ್. ಉದಾಹರಣೆಗೆ ಈಗ ನಾನು ಇವಾಗ ಪ್ರೈವೇಟ್ ಕಂಪ್ಲೇಂಟ್ಸ್ ಕೊಟ್ಟನಪ್ಪ ಅಂದ್ರೆ ನಂದು ಸೋರ್ಸ್ ಸ್ಟೇಟ್ಮೆಂಟ್ ಮಾಡ್ಕೊಂಡು ಕೋರ್ಟ್ ಅವ್ರು ನೋಡ್ಕೊಂಡು ಸಮನ್ಸ್ ಇಶ್ಯೂ ಮಾಡಿದ ನಂತರ ಇವ್ರು ಕೋರ್ಟಿಗೆ ಬರ್ಬೇಕಾಗಿತ್ತು. ಈಗ ಹಂಗಿಲ್ಲ. ಈಗ ನಾನು ಯಾವಾಗ ಒಂದು ಕೇಸ್ ಕಂಪ್ಲೇಂಟ್ ಫೈಲ್ ಮಾಡ್ತೀನಿ, ಕಾಗ್ನಿಸೆನ್ಸ್ ತೆಗೆದುಕೊಳ್ಳೋಕ್ಕಿಂತ ಮೊದಲೇ ಅವ್ರಿಗೊಂದು ಶೋಕಾ ನೋಟಿಸ್ ಹೋಗ್ತದೆ, ನಿನ್ನ ಮೇಲೆ ಒಂದು ಈ ರೀತಿ ಒಂದು ಕಂಪ್ಲೇಂಟ್ ಕೊಟ್ಟಾರೆ, ಇದಕ್ಕೆ ನೀ ನಾನು ಕಾಗ್ನಿಸೆನ್ಸ್ ತಗೊಳ್ಳೇಬೇಡ ಅಂತೇಳಿ. ಸೊ ಇದರಿಂದ ಏನಾಗ್ತಾವ ಅಂದ್ರೆ ಅನ್ ಅನ್ ಎಷ್ಟೋ ಅನಗತ್ಯ ಕೇಸ್ಗಳು ಫ್ರಿವಲಸ್ ಆಗ್ತವೆ. ಉದಾಹರಣೆಗೆ ಮಲ್ಟಿಪಲ್ ಕೇಸ್ ಆಗಿರ್ತವೆ, ಬೀದರ್ನ ಒಂದು ಕೇಸ್ ಆಗಿರ್ತವೆ, ಗುಲ್ಬರ್ಗ ಒಂದು ಕೇಸ್ ಆಗಿರ್ತವೆ, ಬೆಳಗಾವಿನಾಗ ಒಂದು ಕೇಸ್ ಆಗಿರ್ತವೆ, ಬೆಂಗಳೂರಿನ ಕೇಸ್ ಮಾಡ್ತಾರೆ. ಸೊ ಗೊತ್ತಿರಂಗಿಲ್ಲ ನಮ್ಗೆ, ಅದ್ರ ಅಕ್ಯೂಸ್ಡ್ ಗೊತ್ತಿರುತ್ತೆ ನನ್ನ ಮೇಲೆ ನಾಲ್ಕು ಕೇಸ್ ಆಗ್ಯಾವ ಅಂತೇಳಿ. ಸೊ ಆಟೋಮೆಟಿಕ್ ಕೋರ್ಟಿಗೆ ಕರೆಸ್ದಾಗ ಹೇಳ್ತಿಲ್ಲ ನಂದು ಆಗಲೇ ಬೀದರ್ನ ಕೇಸ್ ರಿಜಿಸ್ಟರ್ ಆಗಿದೆ ಅಂದ್ರೆ ಆಟೋಮೆಟಿಕ್ ಕೇಸ್ ಏನಾಗ್ತದೆ ನಿಂತು ಬಿಡ್ತಾವೆ. ಸೊ ಕೋರ್ಟ್ನೊಳಗಡೆ ಮುಂದೆ ಬರ್ತಕ್ಕಂಥ ಪ್ರಕರಣಗಳೇನಾಗ್ತದೆ ಕಡಿಮೆ ಆಗ್ತದೆ. ಇದೊಂದು ಆಸ್ಪೆಕ್ಟ್. ಆದ್ರೆ ಸರ್ಕಾರಿ ನೌಕರರಿಗೆ ಶೀಲ್ಡ್ ಆಗಿ ಏನ್ ಕೊಟ್ಟರು ಅಂದ್ರೆ, ಯಾವ್ದಾದ್ರು ಒಂದು ಪ್ರೈವೇಟ್ ಕಂಪ್ಲೇಂಟ್ ಫೈಲ್ ಮಾಡಿದ್ರು ಯಾರ ಮೇಲೆ, ಸರ್ಕಾರಿ ನೌಕರರ ಮೇಲೆ ಅಂದ್ರೆ ಇಮಿಡಿಯೇಟ್ ಆಗಿ ಕಾಗ್ನಿಸೆನ್ಸ್ ಒಳಗೆ ಬರಂಗಿಲ್ಲ. ಅವ್ರಿಗೂ ಪ್ರೀ ಆಡಿಯನ್ಸ್ ಮಾಡ್ಬೇಕು, ಅವ್ರನ್ನ ಕರೆದು ಕೇಳಬೇಕು. ಮುಖ್ಯ ಅಂದ್ರೆ ಅವ್ರ ಮೇಲಾಧಿಕಾರಿಗಳ ಕಡೆಯಿಂದ ಒಂದು ರಿಪೋರ್ಟ್ ತಗೊಳಕ್ ಹೇಳ್ತಾರೆ ಬಿಫೋರ್ ಟೇಕಿಂಗ್ ಕಾಗ್ನಿಸೆನ್ಸ್. ಅವ್ರೇನಾದ್ರೂ ಸರ್ಕಾರಿ ಹಿರಿಯ ಅಧಿಕಾರಿಗಳು ಇಲ್ಲ ಇವ್ರು ಮಾಡಿದ್ದು ತಮ್ಮ ಕರ್ತವ್ಯದೊಳಗಡೆ ಕಾನೂನುಬದ್ಧವಾಗಿ ಮಾಡಿದಾರಂದ್ರೆ ಅಲ್ಲಿವರೆಗೆ ಅಲ್ಲಿ ಅದು scope of the court taking cognizance will be limited. So ಏನ್ ಮಾಡಿ check and balance
many times ನಾವು police ಅವ್ರ ಮೇಲೆ ಬಹಳಷ್ಟು ಈ ಥರ ಪ್ರೈವೇಟ್ ಕಂಪ್ಲೇಂಟ್ಸ್ ಮಾಡ್ತಾರೆ.
ಕಂಪ್ಲೇಂಟ್ ಬರ್ತಾವೆ.
Okay, so at least there is a safeguard ನಾವು ದಟ್ ನಿಮ್ಮ ಅವ್ರ ಸುಪೀರಿಯರ್ ಆಫೀಸರ್ ಯಾರಿದ್ದಾರೆ ಅವರಿಂದ ಒಂದು ರಿಪೋರ್ಟ್ ತಗೊಳ್ತಾರೆ. ಅಲ್ಲಿ this will be major safeguard ಅಂತ ಹೇಳ್ಬೋದು ಫಾರ್ the police officer.
Sir, ಆಮೇಲೆ ಜುವೆನೈಲ್ ಜಸ್ಟಿಸ್ ಗೈಡ್ಲೈನ್ಸ್ ಬಗ್ಗೆ ಏನು ಡಿಫ್ರೆನ್ಸ್ ಇದೆ I P ಸಿಗೂ ಮತ್ತೆ ಬಿ ಎನ್ ಎಸ್?
ಹಾ, ಇದ್ರೊಳಗಡೆ ಜುವೆನೈಲ್ ಒಳಗಡೆ section ninety three to ninety ninety three ninety four ninety four ಒಳಗಡೆ ಈಗ ಬಿ ಎನ್ ಎಸ್ ಒಳಗಡೆ ಮೊದಲಿಗೆ ಇರಲಿಲ್ಲ ಅದು. ಯಾವುದೇ ಜುವೆನೈಲನ್ನ ಅಪರಾಧಕ್ಕೆ ಬಳಸಿಕೊಂಡ್ರೆ ಅಪರಾಧಕ್ಕೆ ಬಳಸಿಕೊಂಡಂತಹ ವ್ಯಕ್ತಿಯನ್ನ ನೈಂಟಿ ತ್ರೀ ಒಳಗಡೆ ಪನಿಷ್ಮೆಂಟ್ ಮಾಡ್ಲಿಕ್ಕೆ ಇಟ್ಟರು. ಮೊದಲಿಗೆ ಜೆ ಜೆ ಆಕ್ಟ್ನಾಗಿತ್ತು ಅದು, ಸೆಕ್ಷನ್ ಸೆವೆಂಟಿ ಫೈವ್ ಇಂದ ಹಿಡಿದು ಸೆವೆಂಟಿ ಏಟ್ ತನಕ ಇತ್ತು. ಬಟ್ ಬಿ ಎನ್ ಎಸ್ ಅಂದಿತ್ತು. ಉದಾಹರಣೆಗೆ ಈಗ ನಮಗೆಲ್ಲ ಸಮಸ್ಯೆ ಬರ್ತಿತ್ತು ಅಂದ್ರೆ, ಉದಾಹರಣೆ ಎಲೆಕ್ಷನ್ ಟೈಮ್ ಒಳಗಡೆ ಮಕ್ಕಳನ್ನು ಬಳಸ್ಕೊತಿದ್ರು. ಅವಾಗ ಆರ್ ಪಿ ಆಕ್ಟ್ನಾಗ ಪ್ರಾವಿಷನ್ ಇರಲಿಲ್ಲ, ಜೆ ಜೆ ಆಕ್ಟ್ನಾಗ ಪ್ರಾವಿಷನ್ ಇರಲಿಲ್ಲ, ಯಾಕಂದ್ರೆ ಕಸ್ಟಡಿನಲ್ಲ ಅವರು. ಬಟ್ ಇಲ್ಲೇನು ಮಾಡ್ಬಿಟ್ರು, ನೈಂಟಿ ತ್ರೀ ಒಳಗಡೆ ಯಾವುದೇ ಒಂದು ಅಪರಾಧಕ್ಕಾಗಿ ಮಕ್ಕಳನ್ನ ಬಳಸಿಕೊಂಡರೆ, ಅಪರಾಧಕ್ಕೆ ಬಳಸಿಕೊಂಡಂತ ವ್ಯಕ್ತಿ ಅಥವಾ ಅಪರಾಧಕ್ಕೆ ಬಳಕೆ ಮಾಡ್ಲಿಕ್ಕೆ ಕೊಟ್ಟಂತ ಅವರ ಪಾಲಕರ ವಿರುದ್ಧ ನಾವೇನ್ ಮಾಡ್ತೀವಿ ಈಗ ಸೆಕ್ಷನ್ ನೈಂಟಿ ತ್ರೀ ಕೆಳಗಡೆ ಒಂದು ಎಫ್ ಐ ಆರ್ ಆಗ್ತದೆ, ಅದು ಕಾಗ್ನಿಸಬಲ್ ಕೇಸ್.
ಸರಿ, ಪ್ರತಿಭಟನೆ ಮುಷ್ಕರ ಇವೆಲ್ಲ ಅದು ಈ ನ್ಯಾಯಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆ ಮಾಡ್ತಿರ್ತಾರೆ.
ಹ್ಮ್
ಯಾವ ಏನು ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳಿ.
ಅದಕ್ಕೆ ನ್ಯಾಯ ಸಂಹಿತೆ ಏನು? ಪ್ರತಿಭಟನೆ ಮುಷ್ಕರ ಇದನ್ನೆಲ್ಲ ನ್ಯಾಯಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆ ಮಾಡ್ತೀವಿ.
ಹೌದು ಸರ್.
ಇಲ್ಲ, ನ್ಯಾಯಕ್ಕಾಗಿ ಮಾಡಬೇಕು ಅಂದ್ರೆ ನ್ಯಾಯ ಸಮ್ಮತ್ ಏನು ಹೇಳ್ತಾರೆ, ಸಮ್ಮತವಾಗಿ ಮಾಡ್ಬೇಕಾಗುತ್ತಲ್ವಾ?
ಅದನ್ನ ನ್ಯಾಯಯುತವಾಗಿ ಮಾಡ್ಬೇಕು.
ಹೈಕೋರ್ಟ್ ಒಂದು ಜಾಗ ಕೊಟ್ಟಿದೆ, ಈ ಜಾಗದಲ್ಲೇ ಮಾಡಬೇಕು ಅಂತ, ಆ ಜಾಗದಲ್ಲಿ ಮಾಡಿ ಅಷ್ಟೇ
ಬೆಂಗಳೂರು ಅಂತಂದ್ರೆ ಸಾಕಾಗಲ್ಲ ಅಲ್ಲ.
ಸಾಕಾಗ್ತದೆ. ಬಹಳ ಜಾಸ್ತಿ ಎಷ್ಟು ಮಾಡಿದ್ದೀರಾ ನೀವು ಅಲ್ಲಿ.